ಸಾವಯವ ಗೊಬ್ಬರಗಳನ್ನು ಹನಿ ನೀರಾವರಿಯ ಮೂಲಕ ಕೊಡುವಾಗ ರಸಾವರಿ ಎಂಬ ವಿಧಾನ, ಫರ್ಟಿಗೇಷನ್ ತುಂಬ ಉಪಯುಕ್ತವಾಗುತ್ತದೆ. ನೀರಾವರಿ ಮೂಲಕ ಗೊಬ್ಬರವನ್ನು ಕೊಡುವಾಗ ಎರಡೆರಡು ಡ್ರಿಪ್ ಲೈನ್ಗಳನ್ನು ಬಳಸಬೇಕು. ಏಕೆಂದರೆ ರಂಜಕ ಇರುವ ಗೊಬ್ಬರಗಳು, ಅವುಗಳೊಡನೆ ಹೊಂದಿಕೊಳ್ಳುವ ಗೊಬ್ಬರಗಳು ಒಂದು ಲೈನಿನಲ್ಲಿ ಹಾಗೂ ನೈಟ್ರೋಜನ್ ಮತ್ತು ಕ್ಯಾಲ್ಸಿಯಂ ಇರುವ ಗೊಬ್ಬರಗಳು ಇನ್ನೊಂದು ಲೈನಿನಲ್ಲಿ ಹೋಗುತ್ತಿರಬೇಕು. ಇದಕ್ಕಾಗಿ ಎರಡು ಪಂಪುಗಳನ್ನು ಇಟ್ಟುಕೊಳ್ಳಬೇಕು. ವಿವಿಧ ವೆಂಚುರಿ ಉಪಕರಣಗಳು ಇದ್ದರೂ ಡ್ರಮ್ಗಳಲ್ಲಿ ಗೊಬ್ಬರಗಳನ್ನು ಕಲಸಿಕೊಡುವುದೇ ಉತ್ತಮ ವಿಧಾನ, ಕೈಗೆಟಕುವ ವಿಧಾನ ಎಂಬುದು ನನ್ನ ಅನುಭವ. ಇದು ಪಂಪಿನ ಮೂಲಕ ಗೊಬ್ಬರವನ್ನು ಕೊಟ್ಟ ನಂತರ ಅದೇ ಲೈನಿನಲ್ಲಿ ಶುದ್ಧವಾದ ನೀರಾವರಿಗೆ ಬಳಸುವ ನೀರನ್ನು ಬಳಸಿದರೆ ಡ್ರಿಪ್ಪರ್ಗಳು ಕಟ್ಟಿಕೊಳ್ಳುವುದಿಲ್ಲ. ದಿನವೂ ರಸಾವರಿಯನ್ನು ನೀಡಬಹುದು. ಹೀಗೆ ಮಾಡುವಾಗ ದಿನ ಬಿಟ್ಟು ದಿನ ಬೇರೆ ಬೇರೆ ಪೈಪಿನಲ್ಲಿ ಸೊಲ್ಯೂಷನ್ ಎಯನ್ನು ಒಂದು ದಿನ ಕೊಟ್ಟರೆ ಅದೇ ಪೈಪಿನಲ್ಲಿ ಸೊಲ್ಯೂಷನ್ ಬಿಯನ್ನು ಕೊಡಬೇಕು. ಗಿಡದ ಎಡಬಲದಲ್ಲಿರುವ ಎಲ್ಲ ಬೇರುಗಳಿಗೂ ನಿತ್ಯವೂ ಪೋಷಕಾಂಶಗಳು ಸರಿಯಾದ ಪ್ರಮಾಣದಲ್ಲಿ ಸಿಗುತ್ತವೆ. ಈ ಸಂದರ್ಭದಲ್ಲಿ ಹನಿ ನೀರು ಬೀಳುವ ಪ್ರದೇಶದಲ್ಲಿ ಸಾವಯವ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಸಾವಯವ ಗೊಬ್ಬರ ಇದ್ದರೆ ಕೊಳೆತು ಅತ್ಯಂತ ಉತ್ತಮ ಆಹಾರವಾಗುತ್ತದೆ. ಸಾವಯವ ಗೊಬ್ಬರ ಎಂದರೆ ಅವೇನು ಬಹು ವಿಶೇಷವೇನೂ ಅಲ್ಲ. ಸಾವಯವ ಗೊಬ್ಬರಗಳನ್ನು ಯಾರೂ ಚಂದ್ರಲೋಕ ಅಥವಾ ಮಂಗಳನಿಂದ ತಂದೂ ಇಲ್ಲ. ಅವು ಭೂಮಿಯಿಂದ ತಂದ ಸಸ್ಯಜನ್ಯ ವಸ್ತುಗಳಿಂದ ಆದವೇ ಆಗಿವೆ. ಆದುದರಿಂದ ಸತ್ತ ಮೇಲೆ ಸಸ್ಯ ಸಾವಯವ ಗೊಬ್ಬರವೇ ಆಗುತ್ತದೆ. ಸಾವಯವ ಗೊಬ್ಬರ ಎಂದರೆ ಕೊಳೆತ ವಸ್ತುಗಳು. ಆರ್ಗ್ಯಾನಿಕ್ ಗೊಬ್ಬರದಲ್ಲಿ ಹಲವು ವಿಧ: ಕೋಳಿ ಹಿಕ್ಕೆ, ಕುರಿ ಹಿಕ್ಕೆ, ಸಗಣಿ ಇತ್ಯಾದಿ ತ್ಯಾಜ್ಯಗಳು, ಭತ್ತದ ಹೊಟ್ಟು, ಕೊಳೆತ ಹುಲ್ಲು, ಮರದ ಒಣ ಎಲೆಗಳ ಹುಡಿ, ತೆಂಗಿನ ನಾರು, ಚಿಪ್ಪು ಇತ್ಯಾದಿ. ಇವುಗಳ ಜೊತೆಗೆ ಎಣ್ಣೆ ಹಿಂಡಿ, ಬೇವಿನ ಹಿಂಡಿ ಎಲ್ಲವೂ ಬರುತ್ತದೆ. ಭೂಮಿಯಲ್ಲಿ ಹಸಿರೆಲೆ ಗೊಬ್ಬರಗಳನ್ನು ಬೆಳೆಸಿ ಪುನಃ ಭೂಮಿಗೆ ಸೇರಿಸಿದವು ಸಾವಯವ ಗೊಬ್ಬರಗಳನ್ನು ಸೇರಿಸಿದಂತೆ ಆಗುತ್ತದೆ. ಭೂಮಿಗೆ ಸೇರಿಸುವುದು ರೋಟೋವೇಟರ್ಗಳ ಮೂಲಕ ಮಾಡಬಹುದು. ರೋಟೋವೇಟರ್ಗಳನ್ನು ಬಳಸಿ ಸೇರಿಸಿದರೆ ಉತ್ತಮವಾಗುತ್ತದೆ. ಯಾವುದೇ ಸಸ್ಯಜನ್ಯ ಹಾಗೂ ಪ್ರಾಣಿಜನ್ಯ ವಸ್ತುಗಳನ್ನು ಭೂಮಿಗೆ ಸೇರಿಸುವುದನ್ನು ಸಾವಯವ ಎಂದು ಹೇಳುತ್ತೇವೆ. ಆದರೆ ಈ ಯಾವ ಗೊಬ್ಬರಗಳು ಸಂಶೋಧನೆಯಲ್ಲಿ ಕಂಡುಕೊಂಡ, ಶಿಫಾರಸಿನಲ್ಲಿ ಕಂಡುಕೊಂಡ ಪೋಷಕಗಳನ್ನು ನೀಡಲು ಸಮರ್ಥವಾಗಿಲ್ಲ. ಎರೆಹುಳ ಗೊಬ್ಬರ ಹಾಗೂ ನಗರದ ಕೊಚ್ಚೆಯಿಂದ ಮಾಡುವ ಗೊಬ್ಬರಗಳು ಹೊರಗಿನಿಂದ ಸ್ವಲ್ಪ ಪೋಷಕಾಂಶಗಳನ್ನು ಕೊಟ್ಟರೆ ಅವು ಯಾವ ಯಾವ ಲೋಕಲ್ ಫೀಲ್ಡ್ನಲ್ಲಿ ಇಲ್ಲದಿರುವ ಸೂಕ್ಷ್ಮಜೀವಿಗಳನ್ನು ಹೊತ್ತು ತರುತ್ತವೆ. ಅವು ರೋಗಕಾರಕಗಳನ್ನು ಹೊತ್ತು ತರುತ್ತವೋ ಎಂಬುದನ್ನು ಹೇಳಲು ಸಾಧ್ಯವಿಲ್ಲ. ಸರಿಯಾಗಿ ಕಳಿತ ಕಾಂಪೋಸ್ಟ್ ಆದರೆ ರೋಗಕಾರಕ ಜೀವಿಗಳು ಇರುವುದಿಲ್ಲ ಎನ್ನುತ್ತಾರೆ. ಆದರೆ ಭಾರತದಲ್ಲಿ ಸಾವಯವ ಗೊಬ್ಬರವನ್ನು ಮಾರುತ್ತಾರೋ, ಅಂಥ ಸಾವಯವ ಗೊಬ್ಬರವನ್ನು ಮಾರುತ್ತಾರೋ ಇಲ್ಲವೋ ಎಂದು ತಿಳಿದು ಬಂದಿಲ್ಲ. ಆದ್ದರಿಂದ ಈ ರೀತಿಯ ಸಾವಯವ ಗೊಬ್ಬರಗಳನ್ನು ಕೊಂಡುಕೊಂಡು ಬಳಸುವುದರ ಬದಲು ಸಾಧಕ ಬಾಧಕಗಳನ್ನು ಪರಿಶೀಲಿಸಿಯೇ ಕೊಂಡುಕೊಳ್ಳಬೇಕು. ಇವುಗಳನ್ನು ಕೊಂಡುಕೊಳ್ಳುವ ಮೊದಲು ನಾವು ಚಿಂತಿಸಬೇಕು. ಸಾವಯವ ಗೊಬ್ಬರವನ್ನು ಬೆಳೆಸಬೇಕೆಂದರೆ ರಾಸಾಯನಿಕ ಗೊಬ್ಬರಗಳನ್ನು ಬಳಸುವುದಕ್ಕಿಂತ ಎಚ್ಚರಿಕೆಯಿಂದಲೇ ನೋಡಿಕೊಂಡು ಬಳಸಬೇಕು.